ಶಕ್ತಿ ಯೋಜನೆಯ ಮಹಾ ಮೈಲುಗಲ್ಲು;500 ಕೋಟಿ ಉಚಿತ ಪ್ರಯಾಣ ಟಿಕೆಟ್ ವಿತರಣೆ ಹಿನ್ನೆಲೆ ಶಿಡ್ಲಘಟ್ಟದಲ್ಲಿ ಸಂಭ್ರಮಾಚರಣೆ. ಕರ್ನಾಟಕ ಸರ್ಕಾರದ ಮಹತ್ವದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಮತ್ತೊಂದು ಐತಿಹಾಸಿಕ ಮೈಲುಗಲ್ಲು ತಲುಪಿದೆ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ನೀಡುವ ಈ ಯೋಜನೆಯಡಿ ರಾಜ್ಯದಲ್ಲಿ ಈವರೆಗೂ 500 ಕೋಟಿ ಉಚಿತ ಟಿಕೆಟ್ಗಳನ್ನು ವಿತರಿಸಿ ದೊಡ್ಡ ಸಾಧನೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ವಿವಿಧೆಡೆ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಶಿಡ್ಲಘಟ್ಟ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸೋಮವಾರ ಬಸ್ಗೆ ವಿಶೇಷ ಪೂಜೆ ಸಲ್ಲಿಸಿ ಮಹಿಳೆಯರಿಗೆ ಗುಲಾಬಿ ನೀಡಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಶಿಡ್ಲಘಟ್ಟ ಕೆಎಸ್ಆರ್ಟಿಸಿ ಬಸ್ ಡಿಪೋ ಘಟಕದ ವ್ಯವಸ್ಥಾಪಕ ಟಿವಿ ನಾಗೇಶ್ ಅವರು ಮಾತನಾಡಿ, ಶಕ್ತಿ ಯೋಜನೆಯಡಿ ಕರ್ನಾಟಕದ ನಾಲ್ಕು ನಿಗಮಗಳಿಂದ ಒಟ್ಟು 500 ಕೋಟಿ ಗ್ರಾಹಕರು ಟಿಕೆಟ್ ಪಡೆದು ಪ್ರಯಾಣ ಮಾಡಿದ್ದಾರೆ. ಈ ಮಹತ್ವದ ಸಾಧನೆಯನ್ನು ಶಿಡ್ಲಘಟ್ಟದಲ್ಲಿ ಪೂಜೆ ಹಾಗೂ ಸಿಹಿ ಹಂಚುವ ಮೂಲಕ ಸಂಭ್ರಮಿಸುತ್ತಿದ್ದೇವೆ ಎಂದು ಹೇಳಿದರು. ಇನ್ನು ಶಿಡ್ಲಘಟ್ಟ ತಾಲೂಕಿನಲ್ಲಿ ಈವರೆಗೂ 85,90,102 ಮಹಿಳಾ ಪ್ರಯಾಣಿಕರಿಗೆ ಟಿಕೆಟ್ ವಿತರಿಸಲಾಗಿದೆ. ಇದರಿಂದ ಒಟ್ಟು 30,71,48,142 ಮೌಲ್ಯದ ಉಚಿತ ಪ್ರಯಾಣ ದೊರೆತಿದೆ ಎಂದು ಅವರು ಮಾಹಿತಿ ನೀಡಿದರು. ಈ ಯೋಜನೆ ಮುಂದೆಯೂ ಯಶಸ್ವಿಯಾಗಿ ಸಾಗಲಿ ಎಂಬುದು ನಮ್ಮ ಆಶಯ ಎಂದು ನುಡಿದರು. ಇನ್ನು ಶಕ್ತಿ ಯೋಜನೆಯ ಪ್ರಯೋಜನೆಯನ್ನು ಪಡೆಯುತ್ತಿರುವ ಶಿಡ್ಲಘಟ್ಟ ತಾಲೂಕಿನ ಚೌಡಸಂದ್ರ ಗ್ರಾಮದ ಸರ್ಕಾರಿ ಶಾಲೆಯ ಶಿಕ್ಷಕಿ ಅಕ್ಕಯ್ಯಮ್ಮ ತಮ್ಮ ಅನುಭವ ಹಂಚಿಕೊಳ್ಳುತ್ತಾ, ಮೊದಲು ಹಣದ ತೊಂದರೆಯಿಂದ ಬಸ್ ಟಿಕೆಟ್ ಬಗ್ಗೆ ಯೋಚನೆ ಮಾಡುತ್ತಿದ್ದೆ. ಈಗ ಯಾವುದೇ ಚಿಂತೆ ಇಲ್ಲದೆ ಪ್ರತಿದಿನ ಉಚಿತವಾಗಿ ಶಾಲೆಗೆ ಹೋಗಿ ಬರುತ್ತೇನೆ. ಶಕ್ತಿ ಯೋಜನೆಯು ನೂರಾರು ಸಾಧಾರಣ ಮಹಿಳೆಯರ ನಿತ್ಯದ ಬದುಕಿಗೆ ಬಲವನ್ನು ನೀಡಿದೆ ಎಂದು ಹೇಳಿದರು. ಈ ವಿಶೇಷ ಸಂದರ್ಭಕ್ಕೆ ವಿಭಾಗೀಯ ಅಂಕಿ ಅಂಶಗಳ ಅಧಿಕಾರಿ ಜೆವಿ ಶ್ರೀಧರ್, ಲೆಕ್ಕಪತ್ರ ಮೇಲ್ವಿಚಾರಕ ವಸಂತಗೌಡ, ಗಣಕ ಮೇಲ್ವಿಚಾರಕ ಪಿಎಂ ನಾರಾಯಣಸ್ವಾಮಿ, ಸಂಚಾರಕ ನಿರೀಕ್ಷಕರು ಪರಮೇಶ್ವರ್ ಸಿಂಗ್, ಸಿಬ್ಬಂದಿ ಮೇಲ್ವಿಚಾರಕಿ ಶ್ರೀಮತಿ ಭಾರತಿ ಹಾಗೂ ಸಿಬ್ಬಂದಿ ವರ್ಗದ ಸುನೀಲ್, ಚಲಪತಿ ಸೇರಿದಂತೆ ಹಲವರು ಹಾಜರಿದ್ದರು.
ಎಲ್ಲರಿಗೂ ನಮಸ್ತೆ. ಇವತ್ತು ಏನಂತಂದರೆ, ಈ ಶಕ್ತಿ ಯೋಜನೆ ಬಂದು ಇಲ್ಲಿವರೆಗೂ ಕರ್ನಾಟಕ ನಾಲ್ಕು ನಿಗಮಗಳಿಂದ ಒಟ್ಟು 500 ಕೋಟಿ ಗ್ರಾಹಕರು ಶಕ್ತಿ ಯೋಜನೆಯಿಂದ ಟಿಕೆಟನ್ನು ಪಡೆದು ಪ್ರಯಾಣ ಮಾಡಿರ್ತಾರೆ. ಈ ಸುಸಂದರ್ಭದಲ್ಲಿ ನಾವು ಒಂದು ಪೂಜೆ ಮಾಡುವ ಮುಖಾಂತರ, ಎಲ್ಲರಿಗೂ ಸಿಹಿ ಹಂಚುವ ಮುಖಾಂತರ ಈ ಸಂದರ್ಭವನ್ನು ಸಂಭ್ರಮಿಸೋಣ ಅಂತೇಳಿ ಸರ್ಕಾರದಿಂದ ಆದೇಶ ಇರುತ್ತೆ. ಅದರಂತೆ ಈ ದಿನ ಎಲ್ಲರೂ ನಾವು ಇದೊಂದು ಪೂಜೆ ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ಶಕ್ತಿ ಯೋಜನೆಯಲ್ಲಿ ಶಿಡ್ಲಘಟ್ಟ ತಾಲೂಕಿಂದ ಇದುವರೆಗೂ ಒಟ್ಟು 85,90,102 ಗ್ರಾಹಕರಿಗೆ ನಾವು ಟಿಕೆಟನ್ನು ವಿತರಿಸಿರುತ್ತೇವೆ. ಇದರ ಮೊತ್ತ 30,71,48,142 ಆಗಿರುತ್ತೆ ಅಂತೇಳಿ ನಾನು ಹೇಳೋದಕ್ಕೆ ಸಂತೋಷ ವ್ಯಕ್ತಪಡಿಸುತ್ತೇನೆ. ಇದೇ ರೀತಿ ಈ ಯೋಜನೆಯು ಇನ್ನೂ ಮುಂದಿನ ದಿನ ಇದೇ ರೀತಿ ಯಶಸ್ವಿಯಾಗಿ ಮುಂದುವರಿಯಲಿ ಅಂತೇಳಿ ಆಶಿಸ್ತಾ ಈ ನನ್ನ ಎರಡು ಮಾತುಗಳನ್ನು.
ನಮಸ್ಕಾರ, ನಮ್ಮ ಹೆಸರು ಅಕ್ಕಯ್ಯಮ್ಮ ಅಂತ, ನಾನು ಟೀಚರು. ನನ್ನೂರು ಚೌಡಸಂದ್ರ ಅಂತ. ನಾವು ಯಾವಾಗ್ಲೂ ಈ ಸರ್ಕಾರಿ ಬಸ್ಗೆ ಬರ್ತೀವಿ. ಮೊದಲು ನಾನು ಡ್ಯೂಟಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಹಣ ಕಡಿಮೆ ಇದ್ದಾಗೆಲ್ಲ ತುಂಬ ಯೋಚನೆ ಮಾಡ್ತಾ ಇದ್ದೆ. ಈಗ ಫ್ರೀ ಆಗಿರೋದ್ರಿಂದ ಯಾವುದೇ ರೀತಿಯ ಚಿಂತೆ ಇಲ್ಲದೆ ನಾನು ಡ್ಯೂಟಿಗೆ ಹೋಗ್ತೀನಿ, ಅಲ್ಲಿ ಕೆಲಸ ಮಾಡ್ತೀನಿ. ಮತ್ತೆ ಬರೋವಾಗಲೂ ಅಷ್ಟೇ ಸರ್ಕಾರಿ ಬಸ್ಸಲ್ಲೇ ಬರ್ತೀನಿ. ನನ್ಗೆ ತುಂಬ ಅನುಕೂಲ ಆಗಿದೆ ಅಂತ ಹೇಳ್ತೀನಿ.
ಶಕ್ತಿ ಯೋಜನೆ ಇದು ಮಾಡಿರೋದು ಹೆಣ್ಮಕ್ಳು.
ಆಧಾರ್ ಕಾರ್ಡ್ ನೋಡು.
ಈ ಕಡೆ.
ಬನ್ನಿ ಮೇಡಮ್ ಅವರೇ. ಪದ್ಮ
టికెట్ ఇప్పించిస్తాను వాపస్.
ವಾಪಸ್ తీసుకుంటాను. ಬಂದೆ.
ಓಕೆ.